ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ Sri Ambha bhavani Jyothisham ಚಾನೆಲ್ಗೆ ಸ್ವಾಗತ. ವಿಶ್ವವಸುನಾಮ ಸಂವತ್ಸರೆ ಜುಲೈ ಮಾಸದಲ್ಲಿ ಧನಸ್ಸು ರಾಶಿಯವರ ಶುಭ ಅಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ಫಲಗಳನ್ನು ತಿಳಿಯುವ ಮೊದಲು ಧನಸ್ಸು ರಾಶಿಯವರ ಗ್ರಹಸ್ಥಿತಿಯನ್ನು ಒಮ್ಮೆ ನೋಡಿ ಬರೋಣ. ರವಿಗ್ರಹ ಜುಲೈ ಹದಿನಾರರವರೆಗೆ ಮಿಥುನದಲ್ಲಿದ್ದು ನಂತರ ಕರ್ಕಾಟಕಕ್ಕೆ ಪ್ರವೇಶ. ಕುಜಗ್ರಹ ಜುಲೈ ಇಪ್ಪತ್ತಾರರವರೆಗೆ ಸಿಂಹರಾಶಿಯಲ್ಲಿದ್ದು ನಂತರ ಕನ್ಯಾ ರಾಶಿಗೆ ಪ್ರವೇಶಿಸುತ್ತದೆ. ಹಾಗೆ ಬುಧ ಕರ್ಕಾಟಕ ರಾಶಿಯಲ್ಲಿ, ಗುರುವು ಮಿಥುನ ರಾಶಿಯಲ್ಲಿ, ಶುಕ್ರ ಜುಲೈ ಇಪ್ಪತ್ನಾಲ್ಕರವರೆಗೆ ವೃಷಭ ರಾಶಿಯಲ್ಲಿದ್ದು ನಂತರ ಮಿಥುನ ರಾಶಿಗೆ ಪ್ರವೇಶ. ಶನಿ ಮೀನರಾಶಿಯಲ್ಲಿ, ರಾಹು ಕುಂಭರಾಶಿಯಲ್ಲಿ, ಹಾಗೆ ಕೇತುಗ್ರಹ ಸಿಂಹ ರಾಶಿಯಲ್ಲಿರ್ತದೆ. ಗೋಚಾರ ಗ್ರಹಸ್ಥಿತಿಯನ್ನು ಆಧರಿಸಿ ಈ ಮಾಸದ ಫಲಗಳನ್ನು ಪ್ರೆಡಿಕ್ಟ್ ಮಾಡಲಾಗ್ತದೆ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಒಂಬತ್ತನೇ ರಾಶಿಯಾದ ಧನಸ್ಸು ರಾಶಿಯ ಸ್ನೇಹಿತರೆ, ಮೂಲ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು, ಪೂರ್ವಾಷಾಢ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು ಮತ್ತು ಉತ್ತರಾಷಾಢ ನಕ್ಷತ್ರದ ಮೊದಲನೇ ಪಾದದಲ್ಲಿ ಜನಿಸಿದಂತಹ ನಿಮ್ಮನ್ನು ಧನಸ್ಸು ರಾಶಿಯವರೆಂದು ಪರಿಗಣಿಸಲಾಗ್ತದೆ. ಧನಸ್ಸು ರಾಶಿಯವರಿಗೆ ಈ ತಿಂಗಳು ವೃತ್ತಿ ವ್ಯಾಪಾರ ಮಾಡ್ತಕ್ಕಂಥವರಿಗೆ, ಉದ್ಯೋಗ ಮಾಡುವವರಿಗೆ ಅಧಿಕಾರಿಗಳ ಜೊತೆ ಒಳ್ಳೆಯ ಬಾಂಡಿಂಗ್ ದೊರೆಯುತ್ತದೆ. ಅರ್ಧಾಷ್ಟಮ ಶನಿ ನಡೆಯುತ್ತಿದ್ದರೂ ಸಹ ಈ ತಿಂಗಳು ಧನುರ್ರಾಶಿಯವರು ಕೆಲವೊಂದು ಅದ್ಭುತಗಳನ್ನು ಕಾಣಲಿದ್ದೀರಿ. ಈ ಮಾಸದಲ್ಲಿ ಧನುಸ್ ರಾಶಿಯವರು ಹೆಸರು, ಕೀರ್ತಿ, ಗೌರವ ಪಡೆಯುವಂತಹ ಹೆಚ್ಚಿನ ಅವಕಾಶಗಳಿದೆ. ಆದರೆ ಅನಗತ್ಯ ವಾದಗಳನ್ನು ಮಾಡಲು ಪ್ರಯತ್ನ ಮಾಡಬೇಡಿ. ಮಾತನಾಡುವಂತಹ ಮಾತುಗಳಲ್ಲಿ ಎಚ್ಚರಿಕೆಯಿಂದ ಇರಿ. ಯಾವುದೇ ಮಾತನ್ನು ಮಾತನಾಡುವಾಗ ಮಾತಿನ ಮೇಲೆ ಹಿಡಿತವಿರಬೇಕು. ಉನ್ನತ ವ್ಯಕ್ತಿಗಳ ಪರಿಚಯ ಆಗ್ತದೆ. ಈ ವ್ಯಕ್ತಿಗಳ ಜೊತೆ ಒಳ್ಳೆಯ ಬಾಂಧವ್ಯದಿಂದ ನಡೆದುಕೊಳ್ತೀರಿ. ಈ ಪರಿಚಯವಾದಂತಹ ವ್ಯಕ್ತಿಗಳಿಂದ ಬಹಳಷ್ಟು ಅನುಕೂಲಗಳಾಗುತ್ತವೆ.
ವ್ಯಾಪಾರಗಳಲ್ಲಿ ಹೆಚ್ಚಿನ ಲಾಭ ಪಡಿತೀರಿ. ನೀವು ಅಂದುಕೊಂಡಂತಹ ಕೆಲಸಗಳೆಲ್ಲ ನಿಮಗೆ ಅನುಕೂಲಕ್ಕೆ ತಕ್ಕಂತೆ ನಡೆಯುತ್ತೆ. ಆರ್ಥಿಕ ವಿಚಾರಗಳಲ್ಲಿ ನಡೆಸ್ತಕ್ಕಂತಹ ಲೇವಾದೇವಿಗಳಲ್ಲಿ ಸ್ವಲ್ಪ ಮಟ್ಟಿನ ಎಚ್ಚರಿಕೆಯಿಂದ ಇರಿ. ಅನಗತ್ಯ ಖರ್ಚುಗಳನ್ನು ಮಾಡಬೇಡಿ. ಕುಟುಂಬ ಸದಸ್ಯರಲ್ಲಿ ಹೊಂದಾಣಿಕೆ ಬೆಳೆಯುತ್ತದೆ. ಒಡ ಹುಟ್ಟಿದವರು ಅಥವಾ ರಕ್ತ ಸಂಬಂಧಿಗಳಿಂದ ಬಹಳಷ್ಟು ಅನುಕೂಲವನ್ನು ಪಡೆದುಕೊಳ್ತೀರಿ. ಈ ಜುಲೈ ಮಾಸದಲ್ಲಿ ಧನಸ್ಸು ರಾಶಿಯವರು ಉದ್ಯೋಗ ಮಾಡ್ತಕ್ಕಂಥವರು ತಮ್ಮ ಉದ್ಯೋಗದಲ್ಲಿ ಅನೇಕ ರೀತಿಯ ಲಾಭ ಗಳಿಸುವಂತಹ ಅವಕಾಶಗಳಿದೆ. ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಕಬ್ಬಿಣ, cement, real estate, travels, hotel business ಮಾಡುವವರು ಹೆಚ್ಚಿನ ಲಾಭ ಪಡೆಯುವಂತಹ ಶುಭಕಾಲ. ಧನುರಾಶಿಯವರಿಗೆ ಈ ಮಾಸದಲ್ಲಿ ಒಬ್ಬ ಉನ್ನತ ವ್ಯಕ್ತಿಯ ಪರಿಚಯವಾಗ್ತದೆ. ಈ ಪರಿಚಯವಾದ ವ್ಯಕ್ತಿಯಿಂದ ನೀವು ಬಹಳಷ್ಟು ಲಾಭ ಪಡೀತೀರಿ. ಒಂದೇ ಮಾತಿನಲ್ಲಿ ಹೇಳಬೇಕಂದ್ರೆ ಜುಲೈ ಹದಿನಾಲ್ಕರ ನಂತರ ಈ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡ್ತಕ್ಕಂತಹ ಸಾಧ್ಯತೆಗಳಿವೆ. ಈ ವ್ಯಕ್ತಿಯ ಸಹಕಾರದಿಂದ ನಿಮ್ಮ ಜೀವನವೇ ಬದಲಾಗುವಂತಹ ಅವಕಾಶಗಳಿವೆ. ಜುಲೈ ಮಾಸ ಧನುಸ್ಸು ರಾಶಿಯವರಿಗೆ ಅದೃಷ್ಟದ ದಿನಗಳೆಂದೇ ಹೇಳಬಹುದು. ಆರೋಗ್ಯ ವಿಚಾರದಲ್ಲಿ ಬಹಳ ದಿನಗಳಿಂದ ಅನಾರೋಗ್ಯ ಸಮಸ್ಯೆಯಿಂದ ಇರ್ತಕ್ಕಂಥವರು ಈ ಜುಲೈ ಮಾಸದಲ್ಲಿ ಆರೋಗ್ಯದಲ್ಲಿ ಚೇತರಿಕೆಯನ್ನು ಕಾಣ್ತೀರಿ. ಹಾಗೆ ಧನುರಾಶಿಯವರು ಈ ಜುಲೈ ಮಾಸದಲ್ಲಿ ಪ್ರತಿದಿನ ಮುಂಜಾನೆ ಸೂರ್ಯ ನಮಸ್ಕಾರ ಮಾಡೋದ್ರಿಂದ ನೀವು ಮಾಡ್ತಕ್ಕಂತಹ ಪ್ರತಿಯೊಂದು ಕಾರ್ಯಗಳಲ್ಲಿ ಜಯವನ್ನು ಗಳಿಸ್ತೀರಿ. ಧನುರಾಶಿಯವರು ಈ ಜುಲೈ ಮಾಸದಲ್ಲಿ ಹೆಚ್ಚಿನ ಲಾಭದಾಯಕ ದಿನಗಳನ್ನು ಕಾಣ್ತೀರಿ. ಹಾಗೆ ದಂಪತಿಗಳು ಈ ಮಾಸದಲ್ಲಿ ಯಾವುದಾದರೂ ದೇವಿ ದೇವಾಲಯಗಳಿಗೆ ಭೇಟಿ ಮಾಡೋದ್ರಿಂದ, ಅಂದರೆ ಆಷಾಢ ಮಾಸದಲ್ಲಿ ದೇವಿಯನ್ನು ದರ್ಶನ ಮಾಡೋದ್ರಿಂದ ದಾಂಪತ್ಯ ಜೀವನದಲ್ಲಿ ಯಾವುದಾದ್ರೂ ಇರ್ತಕ್ಕಂತಹ ಸಮಸ್ಯೆಗಳೆಲ್ಲ ದೂರ ಆಗುತ್ತೆ. ಈ ಜುಲೈ ಮಾಸದಲ್ಲಿ ಧನುರ್ರಾಶಿಯ ವಧು ಅಥವಾ ವರನ ಹುಡುಕಾಟದಲ್ಲಿರ್ತಕ್ಕಂಥವರು ಈ ತಿಂಗಳ ಕೊನೆಯ ವಾರದಂದು ವಿವಾಹಕ್ಕೆ ಸಂಬಂಧಗಳು ನಿಶ್ಚಯ ಆಗ್ತಕ್ಕಂತಹ ಅನೇಕ ಸಾಧ್ಯತೆಗಳು ಕಾಣ್ತೀರಿ. ವೀಕ್ಷಕರೇ, ನಿಮ್ಮ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡದೆ ಇನ್ನು ಕೇವಲ ಮೂರು ನಿಮಿಷದಲ್ಲಿ ಈ ಸಂಚಿಕೆಯನ್ನು ಹೇಳಿ ಮುಗಿಸ್ತೇನೆ. ಗ್ರಹಗಳ ಗೋಚಾರ ಸ್ಥಿತಿಯನ್ನು ನೋಡಿ ಈ ಫಲಗಳನ್ನು ಪ್ರೆಡಿಕ್ಟ್ ಮಾಡಲಾಗ್ತಾ ಇರ್ತದೆ. ನೀವು ನಿಮ್ಮ ವೈಯಕ್ತಿಕ ಜಾತಕದ ಸಂಪೂರ್ಣ ಫಲಗಳನ್ನು ತಿಳಿಯಲು ಕೆಳಗೆ ಕಾಣಿಸ್ತಕ್ಕಂತಹ ದೂರವಾಣಿ ಸಂಖ್ಯೆಗೆ ನಿಮ್ಮ ಜನ್ಮ ದಿನಾಂಕ, ಜನ್ಮ ಸಮಯ ಹಾಗೆ ಜನ್ಮಸ್ಥಳವನ್ನು ವಾಟ್ಸಾಪ್ ಮುಖಾಂತರ ಕಳಿಸಿ ನಿಮ್ಮ ಜೀವನದ ಸಂಪೂರ್ಣ ಫಲಗಳನ್ನು ತಿಳಿದುಕೊಳ್ಳಬಹುದು. ಈ ಜುಲೈ ಮಾಸದಲ್ಲಿ ಧನುರಾಶಿಯವರು ಅದರಲ್ಲೂ ಆರ್ಥಿಕ ವಿಚಾರದಲ್ಲಿ ಹಣಕಾಸಿನ ಬಗ್ಗೆ ಯಾವುದೇ ಸಮಸ್ಯೆ ಇರೋದಿಲ್ಲ. ನಿಮ್ಮ ಅಗತ್ಯಕ್ಕೆ ಅನುಗುಣವಾಗಿ ಸಾಕಷ್ಟು ಮಾರ್ಗದಲ್ಲಿ ಹಣ ನಿಮ್ಮ ಕೈ ಸೇರಲಿದೆ. ಈ ಸಮಯ ಅನಗತ್ಯ ಖರ್ಚುಗಳೇ ಕಡಿಮೆ ಮಾಡಬೇಕು. ಮೊದಲೇ ಹೇಳಿದ ಹಾಗೆ ಈ ಮಾಸದಲ್ಲಿ ಪರಿಚಯ ಆಗ್ತಕ್ಕಂತಹ ವ್ಯಕ್ತಿಯಿಂದ ನಿಮಗೆ ಹಲವಾರು ರೀತಿಯಲ್ಲಿ ಅನುಕೂಲಗಳನ್ನ ಕಾಣ್ತೀರಿ. ಇನ್ನು ಈ ಜುಲೈ ಮಾಸದಲ್ಲಿ ಧನುರ್ರಾಶಿಯವರು ಯಾರಿಗೂ ಸಹ ಧನ ಸಹಾಯ ಮಾಡಬೇಡಿ. ಈ ಸಮಯ ನಿಮ್ಮಿಂದ ಹೊರ ಹೋದಂತಹ ಹಣ ಮರಳಿ ನೀವು ಪಡಿಬೇಕಂದ್ರೆ ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಬಹುದು. ಹಾಗಾಗಿ ಆರ್ಥಿಕವಾಗಿ ಹಣಕಾಸಿನಲ್ಲಿ ಯಾವುದೇ ವ್ಯಕ್ತಿಗೆ ಸಹಾಯ ಮಾಡೋ ಮೊದಲು ಒಂದೆರಡು ಬಾರಿ ಆಲೋಚನೆ ಮಾಡಿ ಮುಂದುವರಿರಿ. ಧನುರ್ರಾಶಿಯ ವಿದ್ಯಾರ್ಥಿಗಳು ಈ ಜುಲೈ ಮಾಸದಲ್ಲಿ ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ಲಾಭ ಪಡಿತೀರಿ. ಯಾವುದೇ ವಿಚಾರವನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ತೀರಿ. ಹಾಗೆ ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಲು ಅಥವಾ ವಿದ್ಯಾಭ್ಯಾಸಕ್ಕಾಗಿ ವಿದೇಶ ಪ್ರಯಾಣ ಬೆಳೆಸಲು ಈ ಜುಲೈ ಮಾಸದ ಕೊನೆಯ ವಾರ ಶುಭಕಾಲ ಆಗಿರ್ತದೆ. ಯಾರು ಅಬ್ರಾಡ್ ಎಜುಕೇಷನ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀರಿ ಅಥವಾ ವಿದೇಶಕ್ಕೆ ವಿದ್ಯಾಭ್ಯಾಸದ ಸಲುವಾಗಿ ಪ್ರಯಾಣ ಮಾಡಲಿಕ್ಕೆ ಈ ತಿಂಗಳ ಅಂದರೆ ಜುಲೈ ಮಾಸದ ಕೊನೆಯ ವಾರ ಅದ್ಭುತವಾದಂತಹ ಸಮಯ ಅಂತ ಹೇಳಬಹುದು. ಧನುರ್ರಾಶಿಯ ಮಿತ್ರರೇ, ಒಟ್ಟಿನಲ್ಲಿ ನಿಮಗೆ ಈ ಜುಲೈ ಮಾಸವು ಕಳೆದ ಆರು ತಿಂಗಳಲ್ಲಿ ನೀವು ಪಟ್ಟಂತಹ ನಿಮ್ಮ ಕಷ್ಟಗಳಿಗೆ ಮುಕ್ತಿ, ಹಾಗೆ ನಿಮ್ಮೆಲ್ಲ ಸಮಸ್ಯೆಗಳು ಈ ಸಮಯ ದೂರವಾಗ್ಬಿಡ್ತದೆ. ಈ ಜುಲೈ ಮಾಸದಲ್ಲಿ ವ್ಯಾಪಾರ, ಉದ್ಯೋಗ, ಧನಲಾಭ, ಕಾರ್ಯಸಿದ್ಧಿ ಹೀಗೆ ಅನೇಕ ರೀತಿಯ ಲಾಭವನ್ನು ಪಡಿತಕ್ಕಂತಹ ಶುಭ ಕಾಲ ಈ ಜುಲೈ ಮಾಸ ಅಂತ ಹೇಳಬಹುದು. ಧನುರಾಶಿಯವರು ಈ ಜುಲೈ ಮಾಸದಲ್ಲಿ ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತದೆ ಎಂದು ಹೇಳಲು ಸಾಧ್ಯವಿಲ್ಲದೇ ಇದ್ದರೂ ಸಹ ಚಿನ್ನದಂತಹ ದಿನಗಳನ್ನು ಮಾತ್ರ ಖಂಡಿತ ಕಾಣಲಿದ್ದೀರಿ. ಈ ಮಾಸದಲ್ಲಿ ನೀವು ಮಾಡ್ತಕ್ಕಂತಹ ಪ್ರತಿಯೊಂದು ಕಾರ್ಯಗಳಲ್ಲಿ ತಾಯಿ ಭವಾನಿ ದೇವಿಯ ಅನುಗ್ರಹ ಸದಾ ನಿಮಗಿರಲಿ ಎಂದು ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡ್ತೇನೆ. ಜೈ ಅಂಬಾ ಭವಾನಿ ಎಂದು ಕಾಮೆಂಟ್ ಮಾಡಿ. ಮಾಹಿತಿ ಹಾಗೂ ಧನುಸ್ ರಾಶಿಯ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.